ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ಸಂಪೂರ್ಣ ರಾಮಾಯಣದ ಪಾರಾಯಣವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಇದು ಪ್ರತಿದಿನ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾರಾದರೂ ರಾಮಾಯಣ ಓದಲಿಕ್ಕೆ ನಿಮಗೆ ಸಮಯ ಇಲ್ಲ ಅಂದರೆ ಪ್ರತಿದಿನ ಈ ಅಂದರೆ ರ ಸಂಪೂರ್ಣ ರಾಮಾಯಣದ ಪಾರಾಯಣವನ್ನು ನೀವು ಕೇಳ್ಕೋಬಹುದು. ಅದು ನಿಮ್ಗೆ ಅನುಕೂಲ ಆದರೂ ಕೂಡ ಆಗ್ಬೋದು. ಈ ಏಳು ಕಾಂಡಗಳ ರಾಮಾಯಣದ ಬುಕ್ನಲ್ಲಿ ಮೊದಲನೇದಾಗಿ ಬರೋದು ಬಾಲಕಾಂಡ. ಬಾಲಕಾಂಡದಲ್ಲಿ ಕೆಲವು ಒಂದೊಂದು ಅಂಶಗಳು ಇವೆ. ಅದರಲ್ಲಿ ನಾನು ಸಮಯ ನೋಡ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಪಾರಾಯಣವನ್ನು ಮಾಡಿ ವಿಡಿಯೋವನ್ನು ಅಪ್ಲೋಡ್ ಮಾಡಿರ್ತೀನಿ. ಮೊದಲನೇದಾಗಿ ಬರೋದು ಅಂದರೆ ಆತ್ಮನಿವೇದನೆ, ಮಹರ್ಷಿ ವಾಲ್ಮೀಕಿ, ಪ್ರಾಚೇತಸ ಪರಬ್ರಹ್ಮಣ ದರ್ಶನ, ಮಾ ನಿಷಾದ, ಈ ಥರ ರಾಮಾಯಣ ಬರಲಿಕ್ಕೆ ಆದೇಶ, ಈ ಥರ ಇದರಲ್ಲಿ ಪ್ಯಾರಾಗ್ರಾಫ್ ಬರ್ತವೆ ಬಾಲಕಾಂಡ ಒಳಗೆ. ಇದು ನನಗನ್ನಿಸ್ತದ ಒಂದು ನಾಲ್ಕೈದು ವಿಡಿಯೋಗಳಲ್ಲಿ ಈ ಬಾಲಕಾಂಡ ಕಂಪ್ಲೀಟ್ ಆಗ್ತದೆ. ಅಂದರೆ ಒಂದು ವಾರದಲ್ಲಿ ಬಾಲಕಾಂಡ ಮುಗಿಬೋದು, ಮುಂದಿನ ವಾರದಲ್ಲಿ ಅಯೋಧ್ಯ ಕಾಂಡ ಮುಗಿಬೋದು. ಈ ಥರ ಏಳು ಕಾಂಡಗಳು ಇವೆ. ಒಂದೊಂದು ಕಾಂಡಗಳು ಒಂದು ಐದಾರು ದಿನ ಆದರೂ ಬೇಕಾಗ್ತದೆ. ಪ್ರತಿದಿನ ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ಕೊತ ಹೋಗ್ತೀನಿ. ಇದು ಪಾರಾಯಣ ಆಗಿರ್ತದೆ. ಇದರ ಸಾರ ಬೇಕಂದ್ರೂ ಕೂಡ ನನಗೆ ತಿಳಿಸ್ರಿ. ಇದು ಕತೆ ಹೇಳೋ ಪ್ರಕಾರ ಹೇಳ್ತೀನಿ. ಅದೇ ರೀತಿ ನಾನು ಜಸ್ಟ್ ಪಾರಾಯಣ ಮಾಡ್ಕೊತ ಹೋಗ್ತೀನಿ. ಬುಕ್ದಲ್ಲಿ ಏನಿದೆಯೋ ಅದೇ ರೀತಿ ಪಾರಾಯಣ ನಾನು ಮಾಡ್ಕೊತ ಹೋಗ್ತೀನಿ. ಅದರ ಪಾರಾಯಣದ ವಿಸ್ತಾರ ನಿಮಗೆ ಬೇಕು, ಅದರ ಅರ್ಥ ನಿಮಗೆ ಬೇಕು ಅಂದರೂ ಕೂಡ ನನಗೆ ತಿಳಿಸ್ರಿ. ಅದರ ವಿಸ್ತಾರವಾಗಿ ನಾನು ನಿಮ್ಗೆ ಹೇಳ್ತೀನಿ. ಹಾಗೆ ಬನ್ನಿ, ಪಾರಾಯಣವನ್ನು ಪ್ರಾರಂಭ ಮಾಡ್ತೀನಿ. ಸಂಪೂರ್ಣ ರಾಮಾಯಣದ ಏಳು ಕಾಂಡಗಳ ಸಹಿತ ಮೊದಲನೇದಾಗಿ ಬಾಲಕಾಂಡ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಪತಯೇ ನಮಃ ಅಂತ ಹೇಳ್ತಾ ಆತ್ಮನಿವೇದನೆಯನ್ನು ಮಾಡೋಣ. ಶರಣಜನ ಕಾಮಧೇನು ಶ್ರೀರಾಮನಿಗೆ ಭಕ್ತಿಯ ನಮನಗಳು. ರಘುಕುಲ ಪ್ರದೀಪನು ಲೋಕಮಾತೆಯಾದ ಸೀತಾದೇವಿಯ ಪತಿಯು ಹಾಗೆ ಸಕಲರಿಗೆ ಕಲ್ಯಾಣ ಪ್ರದಾಯಕನೂ ಆಗಿರುವಂತಹ ಶ್ರೀರಾಮಚಂದ್ರನಿಗೆ ಹೃದಯಾಂತರಾಳದಿಂದ ಭಕ್ತಿಪೂರ್ವಕ ವಂದನೆಗಳು. ನನ್ನ ಶ್ರದ್ಧಾ ಭಕ್ತಿ ಪುಷ್ಪವನ್ನು ಆತನ ಚರಣದ್ವಂದ್ವಗಳಲ್ಲಿ ಸಮರ್ಪಿಸುತ್ತೇನೆ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾದಂತಹ ಭಗವಂತನಿಗೆ ಶರಣ್ಯ ಭಾವದಿಂದ ನಮನಗಳನ್ನು ಸಲ್ಲಿಸುತ್ತೇನೆ. ಶ್ರೀ ಹರಿಯೇ ಶ್ರೇಷ್ಠ, ಹರಿಯೇ ಗುರು, ಹರಿಯೇ ಮಾತಾಪಿತೃವೆಂದೆನಿಸಿದ ಅವನ ಪಾದಗಳಿಗೆ ಭಕ್ತಿ ಕುಸುಮವನ್ನು ಧಾರೆ ಎರೆಯುತ್ತಿದ್ದೇನೆ. ಶಬರಿ ಮೋಕ್ಷದಾಯಕ ಕಂಬದೋದ್ಧಾರಕ ಹನುಮಂತನ ಹೃದಯ ಪ್ರವೇಶದಲ್ಲಿ ಸದಾ ಆವಾಸವಾಗಿರುವಂತಹ ಮತ್ತು ವಿಭೀಷಣನಿಗೆ ಅಭಯ ಹಸ್ತವನ್ನು ತೋರಿದ ಸೀತಾಪತಿಯನ್ನು ಅನಂತಕರಣಪೂರ್ವಕ ನಮಿಸುತ್ತೇನೆ.
ಅಮರ ವೃಂದದ ಮೊರೆಯನ್ನು ಕೇಳಿ ದಾರುಣಿಯ ಭಾರವನ್ನು ಇಳುಹಲುಸುಗವೇ ಶ್ರೀಮನ್ನಾರಾಯಣನು ಇಳೆಯಲ್ಲಿ ಅವತರಿಸಿದನು. ಸುದೀರ್ಘವಾದ ಅವನ ಕಥಾಮೃತವನ್ನು ಪರಿಚಯಿಸುತ್ತಿರುವಂಥ ಸುಪುತ್ರರಾದ ವಾಲ್ಮೀಕಿ ಮಹರ್ಷಿಗಳು ಏಳು ಕಾಂಡಗಳ ಮೂಲಕ ಕಾವ್ಯಧಾರೆಯಾಗಿ ಇಪ್ಪತ್ನಾಲ್ಕು ಸಹಸ್ರ ಶ್ಲೋಕಗಳಲ್ಲಿ ಉಲ್ಲೇಖಿಸಿದರು. ಹಾಗೆ ರಾಮನೋ ವೇದ ಸಮಃ ಅಂದರೆ ವೇದ ಸಮನಾದಂತಹ ರಾಮಾಯಣವು ಇಪ್ಪತ್ನಾಲ್ಕು ಸಹಸ್ರ ಶ್ಲೋಕಗಳ ಏಳು ಕಾಂಡಗಳು ಒಳಗೊಂಡಿರುತ್ತವೆ. ಶ್ರೀರಾಮನು ಅನುಭವಿಸಿದ ಹದಿನಾಲ್ಕು ಸಂವತ್ಸರಗಳ ವನವಾಸ, ಅದೇ ರೀತಿ ಸೀತಾದೇವಿಯ ಮರುಮಿಲನಕ್ಕಾಗಿ ಸಂಘಟಿಸಲ್ಪಟ್ಟಂತಹ ಅನೇಕ ಕೋಟಿ ಕಪಿನಾಯಕರಿಂದ ಲಂಕೆಗೆ ಲಗ್ಗೆ, ರಾಮರಾವಣರ ಘನ ಸಂಗ್ರಾಮ, ಶ್ರೀರಾಮಚಂದ್ರನು ಕೈಗೊಂಡಂತಹ ಧರ್ಮೋದ್ಧಾರದ ಪುಣ್ಯಕಥನವು ಓತಪ್ರೋತವಾಗಿ ನಿರೂಪಿಸಲ್ಪಟ್ಟಿದೆ. ಈ ಪುಣ್ಯಕಥನವನ್ನು ಜನಕೋಟಿಯನ್ನು ಸತ್ಯಧರ್ಮಕ್ಕೆ ಕಟಿಬದ್ಧರಾಗುವಂತೆ ಪ್ರೇರೇಪಿಸುತ್ತದೆ. ಆದುದರಿಂದಲೇ ರಾಮಾಯಣ ಮಹಾಕಾವ್ಯವು ಪವಿತ್ರವಾದ ವೇದಕ್ಕೆ ಸರಿಸಾಟಿ ಅಂತೇಳಿ ಅದನ್ನು ನಾವು ಹೇಳ್ತೀವಿ. ವಾಲ್ಮೀಕಿ ಗಿರಿಸಂಭವವಾದಂತಹ ರಾಮಾಯಣ ಕಾವ್ಯಗಂಗೆಯು ಸುಲಲಿತವಾಗಿ ಪ್ರವಹಿಸಿ ಶ್ರೀರಾಮ ಮಹಾರ್ಣವನದಲ್ಲಿ ಸಂಗಮವಾಗಿದೆ. ಬನ್ನಿರಿ, ಆ ಪವಿತ್ರ ಕಾವ್ಯ ಜಲವನ್ನು ಶಿರಕ್ಕೆ ಪ್ರೋಕ್ಷೆ ಅಂದರೆ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಒಂದಿಷ್ಟು ಅಪೋಷಣ ಮಾಡಿ ಕೃತಾರ್ಥರಾಗುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಮೊದಲನೇದಾಗಿ ಮಹರ್ಷಿ ವಾಲ್ಮೀಕಿ ಪ್ರಾಚೇತಸ್. ಪ್ರಶಾಂತವಾಗಿರುವಂತಹ ಪ್ರಶಾಂತವಾದಂತಹ ಗಿಡ ಮರಗಳ ಬಳ್ಳಿಗಳಿಂದ ನಿಬಿಡವಾದಂತಹ ದಟ್ಟವಾದ ಕಾಡು, ಸಾಲು ಸಾಲಾಗಿ ನಿಂತಿರುವಂತಹ ಗಗನಚುಂಬಿ ವೃಕ್ಷಗಳು. ಅಲ್ಲಿ ನಗರದ ಗಲಭೆಗಳಿಲ್ಲ, ಅಶಾಂತಿ ಇಲ್ಲ. ಹಕ್ಕಿಗಳ ಕಲರವ ನಿನಾದ, ನಾಗಾಲೋಕದಿಂದ ಓಡಾಡುತ್ತಿರುವ ಹರಿಣಗಳು, ಸಹಸ್ರನೇ ಹರಿಯುವಂತಹ ಹಾವುಗಳು, ಅರಣ್ಯವನ್ನು ಅವತರಿಸುವಂತೆ ಗರ್ಜಿಸುವ ಸಿಂಹ ಮತ್ತು ವ್ಯಾಘ್ರಗಳ ಸಮೂಹ, ಗಿಳಿಡುವ ಮದಗಜಗಳ ಗುಂಪು, ಝಳಝಳನೆ ಹರಿಯುತ್ತಿರುವ ಸಣ್ಣ ಪುಟ್ಟ ತೊರೆಗಳು, ನದಿಗಳು, ಧುಮುಕುತ್ತಿರುವ ಜಲಪಾತಗಳು. ಆದರೆ ಅಂತಹ ಭವ್ಯ ನಿಸರ್ಗಧಾಮದಲ್ಲಿಯೂ ಕೂಡ ಬೆರಳೆಣಿಕೆಯಷ್ಟು ಸಂಖ್ಯೆಯ ದರೋಡೆಕೋರರು ಪ್ರಯಾಣಿಕರನ್ನು ನಿರ್ದಾಕ್ಷಿಣ್ಯವಾಗಿ ನಿರ್ದಯತೆಯಿಂದ ಸುಲಿದು ಅಂದರೆ ಜೀವನ ವ್ಯವಹಾರವನ್ನು ಸಾಗ ಸಾಗಿಸ್ತಾ ಇದ್ರು. ದಾರಿ ಹೊಕ್ಕರ ಸಂಪತ್ತನ್ನು ನಿರ್ದಯವಾಗಿ ಬಲಾತ್ಕಾರದಿಂದ ತನ್ನ ವಶಕ್ಕೆ ಗೈದು ಅನ್ಯಾಯದ ಸಂಪಾದನೆಯಲ್ಲಿ ಕಟ್ಟಿಕೊಂಡಂತಹ ಹೆಂಡತಿ ಮಕ್ಕಳನ್ನು ಸಾಕುತ್ತಿರುವಲ್ಲಿ ಪ್ರಾಚೇತಸನೆಂಬ ಒಬ್ಬನು ಅಂದರೆ ಬೇಡನು ಒಬ್ಬನು ಆಗಿರ್ತಾನೆ. ಅವನು ಕೊಳ್ಳೆ ಹೊಡೆಯುವುದನ್ನೇ ಜೀವನ ಉದ್ದಕ್ಕೂ ವೃತ್ತಿಯನ್ನಾಗಿ ಅನುಷ್ಠಾನಕ್ಕೆ ತಂದಿದನು. ಕೊಲೆ ಮಾಡುವ ಕಲೆಯಲ್ಲಿ ನಿಷ್ಣಾತನು ಆಗಿರ್ತಾನೆ. ಅವನ ಮಟ್ಟಿಗೆ ಅದು ಒಂದು ಕಲೆಯೇ. ಎಂತಹ ವಿಪರ್ಯಾಸ! ಆದರೆ ಆ ದುಷ್ಟ ಕಾರ್ಯಗಳೆಲ್ಲ ಪೂರ್ಣ ವಿರಾಮವಾಗುವ ಆಕಸ್ಮಿಕ ಘಟನೆಯೊಂದು ನಡೀತದ. ಎಂದಿನಂತೆ ಮುಗ್ಧ ಜನರ ಐಶ್ವರ್ಯವನ್ನು ಸುಲಿಯಲು ಕ್ಷುದ್ರ ಬೇಟೆಗಾರನಾಗಿ ಹೊಂಚು ಹಾಕಿ ನಿಂತಿದ್ದಂತಹ ಬೇಡನಿಗೆ ಪುಣ್ಯಾತ್ಮರಾದ ಭಾರದ್ವಾಜ ಋಷಿಗಳ ದರ್ಶನ ಲಾಭವಾಯಿತು. ಹರಿಣವನ್ನು ದಿಟ್ಟಿಸಿದಾಗ ಹುಲಿಯು ಸಂತೋಷ ಪಡುವಂತೆ ವ್ಯಾಧನ ಆನಂದಕ್ಕೆ ಪಾರವೇ ಇರಲಿಲ್ಲ. ಅದರಲ್ಲಿ ಅಲ್ಪ ಸ್ವಲ್ಪವನ್ನು ದೋಚಲು ಮುಂದಾದನು. ಋಷಿಗಳಾದರೂ ಕೂಡ ಕೌಪೀನವಂತಹ ಖಲು ಭಾಗ್ಯವಂತಹ ಎಂಬ ನೀತಿಯಂತೆ ವಚನದ ಮೇಲೆ ಅಚಲ ವಿಶ್ವಾಸವನ್ನಿಟ್ಟರು. ತಪಸ್ವಾಧ್ಯಾಯ ನಿರತರು. ಕಳೆದುಕೊಳ್ಳಬೇಕಾದ ಸೊತ್ತಿಗೆ ಅಂಜದೆ ಅಳುಕದೆ ಕ್ರೂರಿಯಾದ ಬೇಡನನ್ನೇ ಪ್ರಶ್ನಿಸಿದರು. ಅಯ್ಯ, ಪ್ರತಿದಿನವೂ ಹೀಗೆಯೇ ದುಷ್ಟ ಮಾರ್ಗದಲ್ಲಿ ಧನ ಸಂಪಾದಿಸುತ್ತೀಯಾ ಅಂತಲ್ಲಿ ಪ್ರಶ್ನೆ ಮಾಡ್ತಾರೆ. ಈ ಪಾಪದಿಂದ ಅನುಭವಿಸಲು ಅಸಳದಳವಾದ ನರಕಯಾತನೆಯನ್ನು ಮರಣೋತ್ತರದಲ್ಲಿ ಪಡೆಯುತ್ತಿರುವೆ. ಸರಿಯಾಗಿ ಯೋಚಿಸು. ಈ ನೀಚ ಯೋಚನೆಯನ್ನು ತ್ಯಜಿಸಿ ಧರ್ಮ ಮಾರ್ಗವನ್ನು ಅನುಸರಿಸು. ಈ ರೀತಿಯ ನೀಚ ದುಡಿಮೆಯನ್ನು ಮನೆ ಮಂದಿಯ ಪೋಷಣೆಗೆ ನೀನು ಮೀಸಲಾಗಿಸಿ ಮೀಸಲಾಗಿಸಿದರೂ ಕೂಡ ಆ ಪಾಪದಲ್ಲಿ ಪಾಲು ಅವರಿಗಿಲ್ಲ. ಅನ್ಯಾಯದ ಕೊಡದ ಗಾತ್ರವನ್ನು ದೊಡ್ಡದು ಮಾಡಿಕೊಳ್ಬೇಡ. ಇದರಿಂದ ಯಾವ ಪುರುಷಾರ್ಥವನ್ನು ಸಾಧಿಸುವೆ? ಉರದ ಪೋಷಣೆಗೆ ಇನ್ನಿತರ ಉದ್ಯೋಗಗಳು ಸಹಸ್ರಾರು ಕಾದುಕೊಂಡು ಇರುವಾಗ ಈ ದುಷ್ಟವನ್ನೇಕೆ ಮುಂದುವರಿಸುತ್ತಿರುವೆ ಅಂತ ಇಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ. ಪ್ರಾಚೇತಸನು ಗಾಬರಿಗೊಂಡು ಅವನ ಹೃದಯಕ್ಕೆ ಸೂಜಿ ಚುಚ್ಚಿದಂತಾಯಿತು. ನೇರವಾಗಿ ಮನೆಗೆ ಧಾವಿಸಿದನು. ಅವಸರಸರವಾಗಿ ಹೋಗುತ್ತಿರುವಾಗ ಮುನಿವಚನವನ್ನು ಮೆಲುಕು ಹಾಕಿದನು. ಋಷಿವಾಕ್ಯವನ್ನು ಪ್ರಶ್ನಾರೂಪದಲ್ಲಿ ಮಡದಿ ಮಕ್ಕಳಲ್ಲಿ ಕೇಳಿದನು. ಆದರೆ ಅವರಿಂದ ಹೊರಟ ಉತ್ತರ ವ್ಯಾಧನ ಮನದಲ್ಲಿ ಗಾಬರಿ ಹುಟ್ಟಿಸಿತು. ಸ್ವಾಮಿ, ಎಂದಿಗೂ ಈ ರೀತಿ ನಮ್ಮನ್ನು ನೀವು ಪ್ರಶ್ನಿಸಿಲ್ಲ. ಯಾಕೆ ಈ ರೀತಿ ಸಂಶಯ ಮೂಡಿತು ಎಂಬ ಅರಿವು ನನಗಾಗುವುದಿಲ್ಲ. ಎಲ್ಲಿಂದ ನೀವು ಸಂಪಾದಿಸಿದ್ದೀರಿ ಎಂಬ ಪ್ರಶ್ನೆಯನ್ನು ಕೇಳುವ ಧೈರ್ಯವೂ ನಮಗೆ ಇರಲಿಲ್ಲ. ಅದಲ್ಲದೆ ಪ್ರತಿದಿನ ಪ್ರಶ್ನಿಸುವುದು ಸತಿಧರ್ಮವೂ ಅಲ್ಲ. ಕ್ರೂರತನದಿಂದಲೇ ನೀವು ಸಂಪಾದಿಸುವುದಾದರೂ ನಮಗೆ ಕುರಿತ ಏನೂ ತಿಳಿದಿರಲಿಲ್ಲ. ದ್ರವ್ಯಾರ್ಜನೆಯು ಪಾಪ ಪುಣ್ಯ ನಿಮ್ಮ ಪಾಲಿಗೆ ಸೇರುತ್ತಿರು ಆಗಿರುತ್ತದೆ. ಪ್ರಾಮಾಣಿಕರಾದ ಧರ್ಮ ಸಮ್ಮತವಾದ ಅನಿಸಿಕೆಯನ್ನು ನಿಮ್ಮಲ್ಲಿ ವ್ಯಕ್ತಪಡಿಸಿದ್ದೇನೆ. ಮನೆಯ ಯಜಮಾನನಾದವನು ಮಾತ್ರ ಇದಕ್ಕೆ ಹೊಣೆಯಾಗುತ್ತಾನೆ ಎನ್ನುವ ಉತ್ತರ ಬೇಡನಿಗೆ ಸಿಕ್ಕಿತು. ಅವನಿಗೆ ಆ ಉತ್ತರ ಸಿಕ್ಕಾಗ ಮುಂದಿನ ಭಾಗ ಬರೋದು ಬ್ರಹ್ಮದರ್ಶನ. ಪ್ರಾಚೇತಸನಿಗೆ ನಾನು ಅಂದರೆ ತಾನು ಗೈದಿರುವಂತಹ ಅಪರಾಧದ ಅರಿವಾಯಿತು. ಕಣ್ಣನ್ನು ತೆರೆಯಿಸಿದ ಮಹಾಮುನಿಗಳನ್ನು ಮನದ ವಂದಿಸಿದರು. ಅಂದಿನಿಂದವರೆಗೆ ಗೈದ ಪಾಪಕ್ಕೆ ಪರಿಮಾರ್ಜನೆ ಹೇಗೆ ಶಕ್ಯ? ದೇಹ ದಂಡಿಸಿ ಏಕಾಗ್ರತೆಯನ್ನು ಧ್ಯಾನಿಸಿ ಮನದಲ್ಲಿ ಪರಬ್ರಹ್ಮವನ್ನು ಚಿಂತಿಸಿ ಪುನೀತರಾಗಬೇಕೆಂದೇ ಉಳಿದಿರುವಂತಹ ಮಾರ್ಗವೆಂದು ಭಾವಿಸಿತು. ಅದಕ್ಕಾಗಿ ಆತ್ಮೋದ್ಧಾರಕ್ಕೆ ತಪೋವನದತ್ತ ಸಾಗಿದನು. ಹರಿವನ ತೊರೆಯದಲ್ಲಿ ಪವಿತ್ರ ಸ್ನಾನವನ್ನು ಮಾಡಿ ಮನದಲ್ಲಿ ಶುಚಿರ್ಭೂತನಾಗಿ ಪದ್ಮಾಸನವನ್ನು ಬರೆದು ಅಂತರ್ಮುಖಿಯಾದನು. ಓಂಕಾರ ಝೇಂಕಾರದ ಅಲೆಯಾಗಿ ಹೊರಬಿತ್ತು. ಯೋಗಿಗಳ ಹೃದಯ ಗಹ್ವರದಲ್ಲಿ ನಿಂತು ಸದಾ ಆನಂದವನ್ನು ಕೊಡುವ ಜಗದೋದ್ಧಾರನ ದರ್ಶನವಾಯಿತು. ಲೌಕಿಕವನ್ನು ಮರೆತು ಅಂತರ್ಮುಖಿಯಾದ ಫಲವಾಗಿ ಅವನಿಗೆ ಬಾಹ್ಯ ಪ್ರಪಂಚದ ಮರೆತು ಹೋಯಿತು. ಹೃದಯವು ಶುದ್ಧವಾಯಿತು, ಚಿತ್ತವು ಹುತ್ತವಾಯಿತು. ತಾನು ಕುಳಿತ ಸುತ್ತಮುತ್ತಲವೂ ಹುತ್ತಲ್ಲೇ ಬೆಳೆದು ದೇಹಕ್ಕೆ ಶ್ರೀರಕ್ಷೆ ಆಯಿತು. ಆ ವಲ್ಮೀಕವೇ ತಾಯ್ತಂದೆಯಂತೆ ಸಂರಕ್ಷಣೆ ನೀಡಿತು. ಪುಣ್ಯಾತ್ಮರಾದ ಋಷಿಗಳ ದರ್ಶನದಿಂದ ತನ್ನ ಜೀವನ ಗತಿಯನ್ನು ಬದಲಿಸಿಕೊಂಡು ಪುನೀತನಾದೆನು. ಅದೇ ರೀತಿ ಪುತ್ರಿಯ ತಳಭಾಗದಲ್ಲಿರುವಂತಹ ಕಾಂಚನವು ಶೋಧಿಸಿ ಶುದ್ಧಲ್ಪಟ್ಟಾಗ ಮೈಕೈಗಳಿಗೆ ಒಪ್ಪುವಂತಹ ಆಭರಣಗಳಾಗುವಂತಹ ಪರಮಪೂಜ್ಯರಾದ ಮುನಿಗಳ ದರ್ಶನದಿಂದ ನಿಕೃಷ್ಟವಾದಂಥ ಜೀವನಕ್ಕೆ ತಿಲಾಂಜನವನ್ನಿಟ್ಟು ಜಗತ್ತಿಗೆ ಚಂದ್ರನಂತೆ ತಂಪನ್ನು ನೀಡುವಂತಹ ಮಹರ್ಷಿಯಾದನು. ವಾಲ್ಮೀಕಿ ಎಂದು ಕೀರ್ತಿಯನ್ನು ಪಡೆದರು. ಕನಕ ಸಂಘಾತ ರಜತಂ ಕನಕಂ ಭವೇತ್ ಎಂಬಂತೆ ಬಂಗಾರದ ಸಂಪರ್ಕದಿಂದಾಗಿ ಬೆಳ್ಳಿಯು ಸ್ವರ್ಣವಾಯಿತು ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಭಾಗದಲ್ಲಿ ಬರೋದು ಮುಂದಿನದು ಮಾ ನಿಷಾದ, ಅಂದರೆ ಬೇಡನಿಗೆ ಬೇಡ ನೀನು ಇನ್ನೂ ಬದುಕಬೇಡ ಎನ್ನುವಂತಹ ಭಾಗವನ್ನು ಪ್ರಾರಂಭ ಮಾಡ್ತಿದ್ದೀನಿ ನೋಡ್ರಿ. ಆತ್ಮಶುದ್ಧಿಯ ಫಲವಾಗಿ ಅರಣ್ಯದಲ್ಲಿ ಆಶ್ರಮವೊಂದು ಬೆಳೆದು ನಿಂತಿತ್ತು. ಕ್ರೂರಿಗಳ ನೆಲವಿಡ ಅಡವಿಯು ಸಾಧು ಸಂತರ ಪುಣ್ಯಧಾಮವಾಯಿತು. ಶಿಷ್ಯರಿಂದ ಆಶ್ರಮವೆಲ್ಲ ವೇದ್ಯಾಯನ ಯಜ್ಞಯಾಗಗಳು ಅವ್ಯಾಹಿತರಾಗಿ ನಡೆದು ಹೋದವು. ತ್ರಿಕರಣ ಪೂರ್ವವಾಗಿ ವಿ ವಿಶುದ್ಧಾತ್ಮರಿಂದ ಮಾಡಲ್ಪಟ್ಟಂತಹ ಹೋಮದ ಧೂಮವು ನಭವನ್ನಡಿಯಿತು. ಮುನಿವರ್ಯಂತೆರು ಆಶ್ರಮ ಶೃಂಗಾರ ಪತಿ ಸೇವೆಯಲ್ಲಿ ಮಗ್ನರಾದರು. ವಟುಗಳು ಹೋಮದ್ರವ್ಯ ಸಮಿದಂತೆ ಸಂಗ್ರಹದಲ್ಲಿ ನಿರತರಾದರು. ಒಂದು ದಿನ ವಾಲ್ಮೀಕಿ ಮುನಿ ಪುಂಗವರು ನಿತ್ಯಾಹಿಕವನ್ನು ಮಾಡುವುದಕ್ಕಾಗಿ ತಮಸಾ ನದಿಯ ಕಡೆಗೆ ಹೋಗುತ್ತಿದ್ದಾಗ ಸನಿಹದ ವೃಕ್ಷವೊಂದರಲ್ಲಿ ಗೆಲ್ಲಿನಿಂದ ಗಂಡು ಪಕ್ಷ ಅಂದರೆ ಕೌಂಚ ಪಕ್ಷಿಯೊಂದು ನೆಲದ ಮೇಲೆ ದಪ್ಪನೆ ಬಿತ್ತು. ದೂರದಲ್ಲಿರುವ ಬೇಡನ ಬಾಣಕ್ಕೆ ಆಹುತಿಯಾಗಿ ಉರುಳಿ ವಿಲವಿಲನೆ ಒದ್ದಾಡುತ್ತಿದ್ದ ಆ ಗಂಡು ಹಕ್ಕಿಯನ್ನು ಕಂಡು ಮರುಗುತ್ತಿರುವ ಹೆಣ್ಣು ಹಕ್ಕಿಯ ರೋದನೆ ಕೇಳಿ ಋಷಿಯು ದಯಾ ಹೃದಯ ಕರಗಿತು. ಕ್ರೌಂಚದ ಮೇಲಿನಂತಹ ಅನುಕಂಪವು ವ್ಯಾಧನ ಮೇಲಿನಂಥ ಕ್ರೂರವಾಗಿ ಪರಿಣಮಿಸಿತು. ಹಕ್ಕಿಯ ಅರೆ ಮಚ್ಚಿದ ಕಣ್ಣುಗಳನ್ನು ಕಂಡಾಗ ರೋಷ ಉಕ್ಕಿತು. ಬೇಡ, ನೀನು ಬದುಕಬೇಡ ಎಂದು ವಾಲ್ಮೀಕಿ ಮಹರ್ಷಿಗಳು ಶಾಪವಿತ್ತರು. ಅರೆಗಳಿಗೆಯಲ್ಲೇ ಅವರಿಗೆ ತಾನೇಕೆ ಶಾಪವನ್ನು ಕೊಟ್ಟೆನೆನ್ನುವಂತಹ ಪಶ್ಚಾತ್ತಾಪವು ಒಳಗೆ ಅವರಿಗೆ ಒಳಗೊಂದೊಳಗೆ ಆಯಿತು. ಬೇಡನೊಬ್ಬ ಅರಣ್ಯದಲ್ಲಿ ಪಕ್ಷಿಗಳನ್ನು ಪ್ರಾಣಿಗಳನ್ನು ಹಿಡಿಯುವುದು ಅರ್ ಅಧರ್ಮವೇ, ಅದು ಅಪರಾಧವೇ? ಇದು ಹಿಂದೆ ತಾನು ಕೈಗೊಂಡ ವೃತ್ತಿ ಅಲ್ಲವೇ? ತನ್ನ ಅರ್ಧಾಯು ಅರ್ಧಾಯುಷ್ಯವನ್ನೇ ಈ ಉದ್ಯೋಗದಲ್ಲಿ ಕಳೆಯುತ್ತಿರುವಾಗ ಈಗೇಕೆ ಅದರಲ್ಲಿ ಅಸಹ್ಯತೆ, ಅಸಹಿಷ್ಣುತೆ ಎಂಬ ಈ ಹೀಗೆ ಮಹರ್ಷಿಗಳ ಮನಸ್ಸಿನಲ್ಲಿ ಗಂಡು ಹಕ್ಕಿಗಳು ಒಂದಾಗಿ ಜೊತೆಗೂಡಿ ಹಿಂಸಿಸಬಾರದೆನ್ನುವ ಧರ್ಮಪ್ರಜ್ಞೆ ಉಮ್ಮಳಿಸಿತು. ಹಿಂಸೆಯಲ್ಲಿಯೂ ಅನೇಕ ಬಾರಿ ಧರ್ಮಾಧರ್ಮದ ನಿಯಮಗಳು ಅನ್ವಯವಾದಾಗ ಬೇಕೆನ್ನುವ ನಿಲುವು ಅವದ ಅವರದ್ದಾಗಿತ್ತು. ಆದುದರಿಂದ ಅವರ ದುಃಖ ಮರುಕಳಿಸಿತು. ಮನಸ್ಸು ಅಷ್ಟೊಂದು ತಳಮಳವಾದರೂ ಕೂಡ ಹೊಮ್ಮಿದಂತಹ ಮಾ ನಿಷಾದ ಶ್ಲೋಕವು ಸುಂದರವಾದ ಛೇದೋಶಬ್ದವಾಗಿ ಮೂವತ್ತೆರಡು ಅಕ್ಷರಗಳಿಂದ ಕೂಡಿ ಅನುಚ್ಛಂದ ಛಂದಸ್ಸಿನಿಂದ ನೀರಿನ ಬುಗ್ಗೆಯಂತೆ ಸುಲಲಿತವಾಗಿ ಹರಿದ ಕಾವ್ಯಗಂಗೆಯಾಯಿತು. ಹಿಮಾಲಯದ ಉತ್ತುಂಗ ಶಿಖರದಲ್ಲಿ ಹುಟ್ಟಿಕೊಂಡ ಭಾಗೀರಥಿಯಂತೆ ಋಷಿ ಶ್ರೇಷ್ಠರ ಮನಸ್ಸಗಂಗೋತ್ರಿಯಿಂದ ಹೊಸ ಅಂದರೆ ಸೂಸಿದ ಶ್ಲೋಕ ಅಂತಲೇ ಹೇಳ್ಬೋದು. ಇದರ ಮುಂದಿನ ಭಾಗ ಏನದ ಅಂದರೆ ಬೆಂದ ಹೃದಯಕ್ಕೆ ಸಾಂತ್ವನ, ರಾಮಾಯಣ ಬರೆಯಲು ಆದೇಶ. ಈ ಭಾಗಗಳನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಪಾರಾಯಣವನ್ನು ಮಾಡ್ತೀನಿ. ಹಾಗೆ ಎಲ್ಲರಿಗೂ ಈ ಪಾರಾಯಣವನ್ನು ಯಾರಿಗಾದರೂ ಓದಲಿಕ್ಕೆ ಆಗಲಿಲ್ಲ ಅಂಥವ್ರಿಗೆ ಈ ವಿಡಿಯೋವನ್ನು ತಲುಪಿಸ್ರಿ. ಹಾಗೆ ರಾಮನ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತಾ ಈಗಷ್ಟೇ ನಾನು ರಾಮಾಯಣದ ಸಂಪೂರ್ಣ ರಾಮಾಯಣವನ್ನು ಪಾರಾಯಣ ಮಾಡ್ತಾಯಿದ್ದೀನಿ. ಅದನ್ನು ಯಾರಿಗಾದರೂ ನಿಮ್ಗೆ ಆಸಕ್ತಿ ಉಳ್ಳವರು ಅಥವಾ ರಾಮಾಯಣವನ್ನು ಇನ್ನೂ ತಿಳ್ಕೋಬೇಕು ಅಂದವರಿಗೆ ಇದನ್ನು ಶೇರ್ ಮಾಡಿರಿ. ಹಾಗೆ ನಿಮಗೆ ಏನು ಅನ್ನಿಸ್ತು ಪಾರಾಯಣ ಕೇಳಿ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಏನೂ ಹೇಳೋಕ್ಕೆ ಇಲ್ಲ ಅಂದರೂ ಕೂಡ ಜೈ ಶ್ರೀರಾಮ್ ಅನ್ನುವಂತಹ ಒಂದು ಘೋಷಣೆಯನ್ನು ಈ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಪಾರಾಯಣದಲ್ಲಿ ಸಿಗ್ತೀನಿ. ಹಾಗೆ ಮತ್ತೆ ಮುಂದೆ ಪೂಜೆ ವಿಧಾನಗಳು ಏನಾದರೂ ವಿಶೇಷತೆಗಳು ಇದ್ದರೆ ಅವುಗಳನ್ನು ಸಾಯಂಕಾಲ ಅಪ್ಲೋಡ್ ಮಾಡ್ತೀನಿ. ರಾಮಾಯಣದ ಪೂರ್ತಿ ಪಾರಾಯಣವನ್ನು ಬೆಳಗ್ಗೆ ಪಾರಾಯಣ ಅಪ್ಲೋಡ್ ಮಾಡ್ತೀನಿ. ಹಾಗೆ ಸಮಯ ಹನ್ನೊಂದು ಗಂಟೆ ಆಗಿರ್ತದೆ. ಹಾಗೆ ಸಾಯಂಕಾಲ ಮಾಡುವಂತಹ ವಿಡಿಯೋ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗೆ ಅಪ್ಲೋಡ್ ಮಾಡಿರ್ತೀನಿ. ರಾಮಾಯಣ ಪ್ರತಿದಿನ ಒಂದೇ ಒಂದು ವಿಡಿಯೋ ಬರ್ತದೆ, ಅದು ಬೆಳಗ್ಗೆ ಹನ್ನೊಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗೆ ಅಪ್ಲೋಡ್ ಮಾಡ್ತೀನಿ. ಪೂಜೆ ಬಗ್ಗೆ, ಪುನಸ್ಕಾರ ಬಗ್ಗೆ, ಒಳ್ಳೊಳ್ಳೆ ಮಾಹಿತಿ ಬಗ್ಗೆ, ದೇವರ ಬಗ್ಗೆ ಏನಾದರೂ ವಿಶೇಷತೆ ಇದ್ದವು, ಹಬ್ಬಗಳು ಮುಂದೆ ಬರುವಂಥ ಹಬ್ಬ ಹರಿದಿನಗಳ ಬಗ್ಗೆ ಏನಾದರೂ ಇದ್ದರೆ ಅವುಗಳನ್ನು ಸಾಯಂಕಾಲ ನಾಲ್ಕರಿಂದ ಐದು ಗಂಟೆ ಒಳಗೆ ಅಪ್ಲೋಡ್ ಮಾಡ್ತೀನಿ. ಹಾಗೆ ಮತ್ತೆ ನಿಮಗೇನಾದರೂ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ನನಗೆ ತಿಳಿಸ್ರಿ. ಏನೂ ಅಂದ್ಕೊಳ್ಳಂಗಿಲ್ಲ ಅಂದ್ರೆ ತಿಳಿಸ್ರಿ, ನಾನಂತೂ ಏನೂ ಅಂದ್ಕೊಳ್ಳಂಗಿಲ್ಲ. ದೇವರ ಕಾರ್ಯದಲ್ಲಿ ಎಲ್ಲರೂ ಜೊತೆಗೂಡಿ ರಾಮನ ಬಗ್ಗೆ ಅಂದರೆ ತಿಳ್ಕೊಳ್ಳೋಣ, ನಮ್ಮ ಮಕ್ಕಳಿಗೂ ತಿಳಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಜೈ ಶ್ರೀರಾಮ್. ನಿಮ್ಗೆ ಏನಾದರೂ ಅನಿಸಿಕೆ ಇದ್ದರೆ ತಿಳಿಸ್ರಿ, ಏನೂ ಇಲ್ಲ ಅಂದ್ರೆ ಜೈ ಶ್ರೀರಾಮ್ ಘೋಷಣೆಯನ್ನು ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಪಾರಾಯಣದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.